ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಸಂತೋಷ್. ಸ್ನೇಹಿತರೆ, ಸದ್ಯಕ್ಕೆ ರಾಜ್ಯದಲ್ಲಿ ಹರಿದಾಡ್ತಿರೋ ವಿಷಯ ಏನಂದರೆ ಫೋನ್ಪೇ ಅನ್ಇನ್ಸ್ಟಾಲ್. ಏನಪ್ಪ ಇದು ಫೋನ್ಪೇ ಅನ್ಇನ್ಸ್ಟಾಲ್ ಅಂತಿದ್ದಾನಂತ ಯೋಚನೆ ಮಾಡ್ತಾ ಇದ್ದೀರಾ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಮಾಡಿ. ಸ್ನೇಹಿತರೆ, ನಮ್ಮ ರಾಜ್ಯ ಕರ್ನಾಟಕ. ಕರ್ನಾಟಕ ಅಂದರೆ ಇದು ಕನ್ನಡಿಗರ ನಾಡು. ಇಲ್ಲಿ ಅತಿಯಾಗಿ ಕನ್ನಡ ಭಾಷೆ ಮಾತನಾಡುವ ಜನಗಳೇ ನಮಗೆ ಸಿಗ್ತಾರೆ. ಹೊರಗಿನ ರಾಜ್ಯಗಳಿಂದ, ಹೊರ ದೇಶದಿಂದ ಜನಸಮುದಾಯಗಳು ತಮ್ಮ ಹೊಟ್ಟೆಪಾಡಿಗಾಗಿ ಕಸುಬುಗಳನ್ನ ಹುಡ್ಕೊಂಡು ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಆಡಳಿತ ಮಾಡ್ತಿರುವಂತಹ ಸರ್ಕಾರ ಒಂದು ಹೊಸ ಮಸೂದೆಯನ್ನು ಜಾರಿ ಮಾಡುತ್ತೆ. ಅದೇನಪ್ಪ ಅಂದರೆ, ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಗಳನ್ನ ಕೊಡಬೇಕು ಅಂತೇಳಿ. ಇದರ ವಿರುದ್ಧವಾಗಿ ಫೋನ್ಪೇ CEO Sameer ಅವರು ಒಂದು ಹೇಳಿಕೆನ ಕೊಡ್ತಾರೆ. ಆ ಹೇಳಿಕೆ ಕನ್ನಡಿಗರಲ್ಲಿ ಆಕ್ರೋಶ ಉಂಟು ಮಾಡ್ತದೆ. ಏನಪ್ಪ ಆ ಹೇಳಿಕೆ ಅಂದರೆ, ರಾಜ್ಯದಲ್ಲಿ ಕನ್ನಡಿಗರಷ್ಟೇ ಇರೋದಲ್ಲ, ಅದನ್ನು ಹೊರತುಪಡಿಸಿ ಬೇರೆ ಜನಗಳಿದ್ದಾರೆ, ಅವರಿಗೆ ಮೀಸಲಾತಿನ ಕೊಡೋಕ್ಕಾಗೋದಿಲ್ಲ ಎಂಬ ಹೇಳಿಕೆನ ಕೊಡ್ತಾರೆ. ಈ ಹೇಳಿಕೆಯ ವಿರುದ್ಧವಾಗಿ ರಾಜ್ಯದಲ್ಲಿರುವಂತಹ ಕನ್ನಡ ಪರ ಸಂಘಟನೆಗಳು, ಕನ್ನಡ ಅಭಿಮಾನಿಗಳು ಹಾಗೂ ಕನ್ನಡ ಜನತೆ ಅವರ ವಿರುದ್ಧ ದೂರು ಸಲ್ಲಿಸಿದ್ದು, ಪ್ರತಿಭಟನೆಗೆ ಹಾಗೂ ಫೋನ್ಪೇ ಅನ್ಇನ್ಸ್ಟಾಲ್ ಅಭಿಯಾನಕ್ಕೆ ತಯಾರಾಗಿದ್ದಾರೆ. ಸ್ನೇಹಿತರೆ, ಇದು ನಮ್ಮ ರಾಜ್ಯ ಕರ್ನಾಟಕ. ನಾವು ಇಲ್ಲೇ ಹುಟ್ಟಿದ್ದೇವೆ, ಇಲ್ಲೇ ಸಾಯ್ತೇವೆ. ನಾವು ಹುಟ್ಟಿಂದ ಸಾಯುವವರೆಗೂ ರಾಜ್ಯಕ್ಕೆ ಮತ್ತು ಕನ್ನಡ ಭಾಷೆಗೆ ಏನಾದರೂ ಕೊಡ್ತೀವಿ ಅಂದರೆ ಅದು ಈ ಮೂಲಕ ಕೊಡಬೇಕಾಗಿದೆ. ಹಾಗಾಗಿ ಎಲ್ಲರೂ ಸ್ವಾಭಿಮಾನದಿಂದ ಕನ್ನಡಿಗರು ಫೋನ್ಪೇಯನ್ನು ಅನ್ಇನ್ಸ್ಟಾಲ್ ಮಾಡುವ ಮೂಲಕ CEO Sameer ಅವರಿಗೆ ತಕ್ಕ ಪಾಠ ಕಲಿಸೋಕ್ಕಾಗಿ ಕೇಳ್ಕೊಳ್ತೇನೆ.
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು, ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ.